ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಮೂರನೇ ದಿನದ ಬೆಳಗಿನ ಕಾರ್ಯಕ್ರಮ ಕೊಟ್ಟೂರು ಪಟ್ಟಣದ ಕನಕ ಭವನದಲ್ಲಿ ನಡೆಯಿತು. ಪರಮ ಪೂಜ್ಯ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳು ಕನಕ ಗುರುಪೀಠ ತಿಂತಣಿ ಬ್ರಿಡ್ಜ್ ವತಿಯಿಂದ ಶ್ರಾವಣ ಮಾಸ ಹಾಲುಮತ ಧರ್ಮ ಹಾಗೂ ಪರಿಸರ ಜಾಗೃತಿ ಜಾತ್ರೆಯನ್ನ ಸಮಾಜದ ಹಿರಿಯರಾದ ಶ್ರೀ ಕೆಎಂ ಹಾಲಪ್ಪ ಗಾದಿಗನೂರು ಡೊಳ್ಳು ಬಾರಿಸಿ ಸಸಿಗೆ ನೀರು ಎರೆದು ಉದ್ಘಾಟಿಸಿದರು. ಪೂಜ್ಯ ಶ್ರೀ ಲಿಂಗಬೀರ ದೇವ ಸ್ವಾಮಿಗಳ ಉಪಸ್ಥಿತರಿದ್ದರು. ಆಗಮಿಸಿದವರಿಗೆ ಎಲ್ಲರಿಗೂ ಗಿಡಗಳನ್ನ ವಿತರಿಸಿ ಪರಿಸರ ಜಾಗೃತಿ ಮೂಡಿಸಿದರು. ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಾದ ಶ್ರೀ ಡಿ ಮೂಗಪ್ಪರವರು, Pujar Nagappa, B Shivalingappa, Lottalakere Anjinappa, C Mariyappa, M Halappa, Kenchalingappa ಮತ್ತು ಸಮಾಜದ ಬಂಧುಗಳು ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ನೆರವೇರಿಸಿದರು. ಗುರು ಹಿರಿಯರು, ಯುವಕರು, ಮಹಿಳೆಯರು, ಮಕ್ಕಳು ಭಾಗವಹಿಸಿದ್ದರು.
ಅಲ್ಲಪ್ಪ, ನಿಂಗೆ ಸನ್ಮಾನ ಮಾಡೋದಿಕ್ಕೆ, ಮಾನ ಮರ್ಯಾದೆ ಕೊಡೋದಿಕ್ಕೆ ರಾಜ ಮಹಾರಾಜರೇ ನಿಂತಿರ್ಬೇಕಾದ್ರೆ ಹೋಗಿ ಹೋಗಿ ಆ ಕುರುಬ್ರು ಕುರಿ ಹಟ್ಟೆ ಇರ್ತಾರೆ, ಅವ್ರು ಹೊಲಸಿರ್ತಾರೆ, ಅವ್ರ ಹತ್ರ ಯಾಕೆ ಹೋಗ್ತೀಯ ಅಂತ ಭಕ್ತರು ಕೇಳಿದಾಗ ಜಿಡ್ಡು ಕುರುಬರ ಅಂದ್ರೆ ಏನು, ಪವಿತ್ರ ಮನಸ್ಸಿನವರು, ಅವ್ರನ್ನ ಬಿಟ್ಟು ನಾನು ಇರಕ್ ಸಾಧ್ಯನೇ ಇಲ್ಲ, ಭಕ್ತಿ ಇರೋರ್ನ ಸಲಹೋದನೆ ನನ್ನ ಕರ್ತವ್ಯ ಅಂತ ಭಗವಂತ ರೇವಣ ಸಿದ್ದೇಶ್ವರ ಹನ್ನೊಂದನೇ ಶತಮಾನದಲ್ಲಿ ಹೇಳಿದ್ದಾರೆ. ಭಗವಂತ ನಮ್ಮ ಮನಸ್ಸಿನ ಪಾವಿತ್ರ್ಯತೆಯನ್ನು ನೋಡ್ತಾನೆ, ಗುರು ನಮ್ಮ ಮನಸ್ಸಿನ ಪಾವಿತ್ರ್ಯತೆಯನ್ನು ನೋಡ್ತಾನೆ, ನಿಮ್ಮ ಶ್ರೀಮಂತಿಕೆಯನ್ನ ನೋಡಲ್ಲ. ಇದು ತಲೆತಲಾಂತರದಿಂದ ಬಂದಿರತಕ್ಕಂಥದ್ದು. ಆ ಕುರುಬ ಗೊಲ್ಲಾಳೇಶ್ವರ ಹೆಂಗ ಪೂಜೆ ಮಾಡ್ತಾನೆ, ಏನ್ ಪೂಜೆ ಮಾಡ್ತಾನೆ ಅಂತ ಶಿವ ನೋಡ್ಲಿಲ್ಲ. ಆತ ಕುರಿ ಹಿಕ್ಕೆಯನ್ನ ಪೂಜೆ ಮಾಡ್ತಾ ಇದ್ರು ಸಹಿತನ ಆತನ ಭಕ್ತಿಗೆ ಮನಸ್ಸೋತು ಶಿವ ಒಲಿದ ಅನ್ನುವಂತಹ ಪುರಾಣಗಳನ್ನ ನಾವು ಕೇಳ್ತೀವಿ. ಆ ಶಿವ ನನಗೆ ಏನು ನೈವೇದ್ಯ ಕೊಟ್ಟಿದ್ದಾನೆ ಅನ್ನೋದು ನೋಡ್ಲಿಲ್ಲ, ಭಕ್ತಿ ಭಕ್ತಿಯನ್ನ ನೋಡಿ ಏನೋ ಆತ ಯಾರು ಆ, ಬೇಡರ ಕಣ್ಣಪ್ಪನಿಗೆ ಹೋಲಿತೆ. ಹಾಗಾಗಿ ಇದು ನಮ್ಮ ಧರ್ಮ. ಇದು ಹಾಗೆ ನಾವು ಹಾಗಂತ ಅಂದ್ಬಿಟ್ಟು ಮಾಂಸಾಹಾರ ಮಾಂಸಾಹಾರ ನಾನು ಪದೇ ಪದೇ ಹೇಳ್ತೀನಿ, ಮಾಂಸಾಹಾರ ನಿಮ್ಮ ಆಹಾರ ಆಗಿರ್ಲಿ, ಆದ್ರೆ ದೇವರ ಹೆಸರಿನಲ್ಲಿ ಬಲಿ ಕೊಡೋ ಸಂಪ್ರದಾಯ ಯಾವಾಗಿಂದ ಕುರುಬರಲ್ಲಿ ಚಾಲು ಆಯ್ತು ಅವತ್ತೇ ನಮ್ಮ ಧರ್ಮ ಗೌರವವನ್ನ ಕಳ್ಕೊಳ್ತಾ ಬರ್ತಾ ಐತಿ, ಕಳ್ಕೊಳ್ತಾ ಬರ್ತಾ ಐತಿ. ನಾವು ದೇವರ ಹೆಸರಿನಲ್ಲಿ ಬಲಿ ಕೊಡೋರಲ್ಲ, ನಾವು ನಾವು ಬಾ ಬಾ ದೇವರ ಹೆಸರಿನಲ್ಲಿ ಬಲಿ ಕೊಡೋರಲ್ಲ. ನೀವು ತಿನ್ನ ಚಟ ಇದ್ರೆ ತಿನ್ರಿ, ಬೇಡ. ಬೆಳಗಾಂ ಭಾಗದಾಗ ಏನ್ ತಿನ್ನೋದಿಲ್ಲ, ಬಿಜಾಪುರ ಭಾಗದಾಗ ತಿನ್ನೋದಿಲ್ಲ. ಬಾ ಈ ಕಡೆ ಈ ಕಡೆಗೆ ಬಂದಾಗೆಲ್ಲ, ಕೆಳಗೆ ಬಂದಾಗೆಲ್ಲ ಏನಾಗ್ಬಿಟ್ಟೈತೆ, ಬೆಂಗಳೂರಿನವರು ಮೈಸೂರಿನವರು ಬುದ್ಧಿ ಈ ಕಡೆ ಬರ್ತೈತೆ, ಈ ಕಡೆಯವರ ಸಂಪ್ರದಾಯ ಆ ಕಡೆಗೆ ಹೋಗ್ತಾ ಇಲ್ಲ. ಈ ಕಡೆ ಉತ್ತರ ಕರ್ನಾಟಕದಲ್ಲಿರುವಂತಹ ಧರ್ಮ ಸಂಸ್ಕೃತಿ ಆ ಕಡೆಯವರು ನೋಡಿ ಕಲಿಬೇಕಾಗಿತ್ತು. ಆದ್ರೆ ಆ ಕಡೆಯವ್ರು ನೋಡಿ ಇವೆಲ್ಲ ಆ ಕಡೆ ಈ ಕಡೆ ಹೋಗ್ತಿರ್ತಾರಲ್ಲ, ಆಯ್ತು ಬರೋಣ, ನೀವು ಬೆಂಗಳೂರಿಗೆ ಹೋದ್ರಿ ನೀವು, ಆಯ್ತು ಅನ್ನೋದಿಲ್ಲ, ಏನಿಲ್ಲ, ದೇವ್ರ ದಿಂಡ್ರಿ ಏನಿಲ್ಲ, ಬರೀ ಕುಡಿಯೋದು ತಿನ್ನೋದು ಕುಡಿಯೋದು ತಿನ್ನೋದು. ಹಾಗಾಗಿ ಇದು ಬಹಳ ನಮಗೆ ಬೇಸರ ಮತ್ತೆ ನಾಚಿಕೆ ಸಂಗತಿ. ನಾವು ಎಂಥ ಪರಿಸ್ಥಿತಿಯಲ್ಲೂ ಸಹಿತನ ಇನ್ನೊಂದು ಇನ್ನೊಂದು ಧರ್ಮದವರು ತಮ್ಮ ಧರ್ಮ ಹೆಂಗ್ ಬಿಡೋದಿಲ್ಲೋ ಹಂಗೆ ನಿಮ್ಮಲ್ಲಿ ನಿಷ್ಠೆ, ನಿಮ್ಮಲ್ಲಿ ಅದೇ ರೀತಿಯ ಪ್ರತಿಜ್ಞೆ, ನಿಮ್ಮಲ್ಲಿ ಆಚರಣೆ, ಆ ಪ್ರತಿಜ್ಞೆಯನ್ನ ಬಯಸಿ ನಾನು ಹಳ್ಳಿ ಹಳ್ಳಿಗೆ ಬರ್ತಾ ಇದ್ದೀನಿ. ಕನಿಷ್ಠ ಆಯ್ತು ಬರೋಕ್ಕಾದ್ರೂ ನಾನು ಕುಡಿಯೋದು ತಿನ್ನೋದು ಬಿಡ್ತೀನಿ ಅಂತ ಇಡೀ ಊರಾಗಿ ಇಡೀ ಸಭೆಗೆ ಒಬ್ಬ ತೀರ್ಮಾನ ಮಾಡಿದ್ರೆ ನಾನು ತಿಂಥಣಿ ಬ್ರಿಡ್ಜ್ ಇಂದ ಇಷ್ಟು ದಿವಸ ಈ ಕಡೆಗೆ ಹೋರಾಟ ಮಾ ಏನೋ ಪ್ರಯಾಣ ಮಾಡೋದಕ್ಕೆ ನನಗೆ ಸಾರ್ಥಕ ಆಗುತ್ತೆ. ಒಬ್ಬ ಸುಧಾರಣೆ ಆದ ಅಂತಂದ್ರೆ ಇಡೀ ಮನೆತನ ಎಚ್ಚರಿಕೆಯಿಂದ ಸುಧಾರಣೆ. ಹಾಗಾಗಿ ಬೀರಲಿಂಗೇಶ್ವರ, ರೇವಣ ಸಿದ್ದೇಶ್ವರ, ಮೈಲಾರಲಿಂಗೇಶ್ವರ, ಸಾಮಾನ್ಯ ಮಾಳಿಂಗರಾಯ. ಮಾಳಿಂಗರಾಯನ ಚರಿತ್ರೆ ನಮಗೆ ಬಸವಣ್ಣನ ಚರಿತ್ರೆ ಗೊತ್ತೈತೆ, ಕೇಳ್ತೀವಿ. ರಾಮಕೃಷ್ಣನ ಚರಿತ್ರೆ ಕೇಳ್ತೀವಿ, ನೋಡ್ತೀವಿ, ಮೊಬೈಲ್ ತೆಗೆದ್ರೆ ಅವೇ ಸಿಗ್ತವೆ. ಆದ್ರೆ ನಮಗೆ ಮಾಳಿಂಗರಾಯನ ಚರಿತ್ರೆ ಗೊತ್ತಾಗ್ತಿಲ್ಲ, ಬೀರಪ್ಪನ ರೇವಣ ಸಿದ್ದನ ಚರಿತ್ರೆ ನಾವು ಕೇಳಕ್ ತಯಾರಿಲ್ಲ, ಮೊಬೈಲ್ನಾಗೂ ಅಂತ ಸಿಗೋದಿಲ್ಲ. ನಾವು ಮಹಾಭಾರತ ಮಹಾಭಾರತ ಪಂಚ ಪಾಂಡವರಂತ ಕೇಳ್ತೇವೆ. ನಿಮಗೆ ಗೊತ್ತಿರಲಿ, ಪಂಚ ಪಾಂಡವರು ಸೋಲ್ ಯಾರಿಗೂ ಸೋಲ್ಲಾರ್ದಂತಹ ಭಗವಂತ ಶಿವನನ್ನೇ ಗೆದ್ದಂತಹ ಪಂಚ ಪಾಂಡವರನ್ನು ಸಹಿತ ಸೋಲಿಸಿ ಗುರು ಕೊಟ್ಟಂತಹ, ಗುರು ಹೇಳಿದಂತಹ ನೀರು ಮತ್ತೆ ಹೂವನ್ನ ತಂದು ಗುರುವಿಗೆ ಅರ್ಪಣೆ ಮಾಡಿದಂತಹ ಕೀರ್ತಿ ಮಾಳಿಂಗರಾಯನಿಗೆ ಸಲ್ಲುತ್ತೆ. ಮಾಳಿಂಗರಾಯನಿಗೆ ಸಲ್ಲುತ್ತೆ. ನಿಮಗೆ ಗೊತ್ತಾಯ್ತಿಲ್ಲ ಆ ಪುರಾಣ? ಆ ಪುರಾಣ ಕಥೆಯಲ್ಲಿ ಏನ್ ಹೇಳ್ತಾರೆ, ಆ ಹುಳ ಮುಟ್ಟದ ಹೂವ ಆ ಏನು ಹುಳ ದುಂಬಿ ಮುಟ್ಟದ ಹೂವ, ಕಪ್ಪೆ ಮುಟ್ಟದ ಜಲ ನನ್ನ ಪೂಜೆಗೆ ತಂದು ಕೊಡಪ್ಪ. ಯಾರ್ಯಾರೋ ಹೆಂಗೆಲ್ಲ ಪೂಜೆ ಮಾಡ್ತಾರೆ, ನೀ ನಂಗೆ ಮಾಡೋದ್ ಬೇಡ. ಕಪ್ಪೆ ಮುಟ್ಲಾರ್ದ ನೀರ್ ತಗೊಂಬ, ಹುಳ ಮುಟ್ಲಾರ್ದ ದುಂಬಿ ಮುಟ್ಲಾರ್ದ ಹೂ ತಂದು ನನ್ ಪೂಜೆ ಮಾಡು ಅಂತ ಬೀರಪ್ಪ ಕೇಳ್ತಾನೆ. ಏ ಆಯ್ತು ಗುರುಗಳೇ, ಅದೇನ್ ಮಹಾ, ಅದು ಎಲ್ಲೈತೆ ಅಂತ ಕೇಳಿದ್ರೆ ಪಾಂಡವ್ರ ಕೋಟೆ ಎಲ್ಲೈತೆ, ಕಾವಲಿನಲ್ಲೈತೆ. ಆ ಪಾಂಡವರನ್ನ ಕೋಟೆಯನ್ನ ಭೇದಿಸೋದಕ್ಕೆ ಆತ ಏನ್ ತಗೊಂಡೋಗ್ತಾನೆ ಅಂದ್ರೆ ಕತ್ತಿ, ಗುರಾಣಿ, ಅದು ಇದು ಏನು ತಗೊಂಡು ಗುರು ಕೊಟ್ಟಂತ ಭಂಡಾರ ಒಂದೇ ತಗೊಂಡೋಗ್ತಾನೆ. ಗುರು ಕೊಟ್ಟ ಭಂಡಾರ ತಗೊಂಡೋಗಿ ಆ ಪಾಂಡವರ ಕೋಟೆಯನ್ನ ಗುರುವನ್ನ ನೆನೆಸಿ ಪಾಂಡವರ ಕೋಟೆ ಮೇಲೆ ಭಂಡಾರ ಹೋಗಿದ್ರೆ ಎಲ್ಲರೂ ಸಮ್ಮೋಹಿತರಾಗ್ತಾರೆ. ತಾನು ನೇರವಾಗಿ ಏನು ಭಂಡಾರ ಏನು ಹೂವನ್ನ ಮತ್ತೆ ನೀ ಜಲವನ್ನ ತಗೊಂಡು ವಾಪಸ್ ಬರ್ಬೇಕಾದ್ರೆ ಎಲ್ಲರಿಗೆ ಎಚ್ಚರ ಆಗುತ್ತೆ. ಏನು ಎಲ್ಲ ಕೋಟೆ ಬಾಗಿಲೆಲ್ಲ ಕೋಟೆ ತೆಗೆದೋಗಿದ್ದಾವೆ, ಯಾರೋ ಬಂದು ಹೋಗಿದ್ದಾರೆ, ಯಾರೋ ಬಂದು ಹೋಗಿದ್ದಾರೆ, ಎಲ್ಲ ಸುದ್ದಿ ಗೊತ್ತಾಗುತ್ತೆ. ಪಂಚ ಪಾಂಡವರು ಸಹಿತ ದಿಕ್ಕಾಪಾಲಾಗಿ ನೋಡ್ ಕೇಳ್ ನೋಡಕ್ ಹೋಗ್ತಾರೆ. ಆ ಶಿವನನ್ನ ಗೆದ್ದಂಥವ್ರು ಯಾರನ್ನೋ ಗೆದ್ದಂಥವ್ರನ್ನ ಕೋಟೆಯನ್ನ ನಾವು ಗೊತ್ತಿಲ್ಲ ತಗೊಂಡು ಹೋಗ್ತಾನೆ ಅಂತ ಆತ ಮಹಾ ಎಂತ ಮಹಾಧೀರ್ ಇರ್ಬೇಕು ಅಂತ ನೋಡ್ಬೇಕದು ನೋಡ್ಬೇಕು. ಆತನ ಹಿಡಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಿಡಿ ಕೇಳ ಹೇಳ್ತಾರೆ, ಘೋಷಣೆ ಮಾಡ್ತಾರೆ, ನೀನು ನಿಂದಿರ್ಲಿಲ್ಲ ಅಂತಂದ್ರೆ ನಿನ್ನ ಗುರುವಿನ ಮೇಲೆ ಆಣೆ, ನೀನು ನಿಂದಿರ್ಲಿಲ್ಲ ಅಂದ್ರೆ ನಿನ್ನ ಗುರುವಿನ ಮೇಲೆ ಆಣೆ ಅಂತಂದಾಗ ಆ ಗುರುವಿನ ಮೇಲೆ ಬೀರಪ್ಪನ ಮೇಲೆ ಆಣೆ ಹಾಕಿದಾಗ ಭೀಮ ಆ ಪ ಮಾಳಿಂಗರಾಯ ನಿಲ್ತಾನೆ. ನಿನ್ನ ಮೇಲೆ ನೋಡಪ್ಪ, ನಮ್ಮನ್ನ ಗೆದ್ದಂಥವ್ರು ಯಾರು ಇಲ್ಲ, ನಮ್ಮ ಕೋಟೆ ಒಳಗೆ ಬರುವಂತಹ ಶು ದೇವಾನು ದೇವತೆಗಳಿಲ್ಲ, ನೀನು ಕೋಟೆ ಭೇದಿಸಿ ಹೋಗಿದೀಯ ಅಂತಂದ್ರೆ ನೀನು ಸಾಮಾನ್ಯ ಅಲ್ಲ, ದೈವಾಂಶ ಸಂಭವತಿದೀಯ. ಮಹಾರಾ ಧರ್ಮರಾಯನಿಂದ ಪಾದ ಪೂಜೆ ಮಾಡಿಸ್ಕೊಂಡು ಬೀಳ್ಕೊಡ್ತಾರೆ ಅಂತ ಕೀರ್ತಿ ಯಾರಿಗೈತೆ ಅಂದ್ರೆ ಮಾಳಿಂಗರಾಯನಿಗೈತೆ, ಗುರು ಗುರುವಿಗೈತೆ. ಇದು ನಮಗೆ ಹೆಮ್ಮೆ ಇದೆ. ಪಾಂಡವರನ್ನ ಕೇವಲ ಆತ ನೀರು ಹೂವ ತಗೊಂಡು ಅಷ್ಟೇ ಬರೋದಿಲ್ಲ, ಆ ನೀರು ಹೂವ ತರೋದಕ್ಕೆ ಹಲವಾರು ಋಷಿ ಮುನಿಗಳು ಸಂತರು ಬಂದಿರ್ತಾರೆ. ಪಾಂಡವರನ್ನ ಭೇದಿಸಕ್ಕಾಗದೇ ಅಲ್ಲಿ ಬಂಧನಕ್ಕೊಳಗಾಗಿರ್ತಾರೆ. ಅವ್ರನ್ನೆಲ್ಲವನ್ನ ಸುಮಾರು ನೂರೈವತ್ತು ಅಂದ್ರೆ ನಾನು ಹೇಳ್ಕೊಟ್ಟಂಗೆ ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಿವಾಯ ನಮಃ, ಶಿವಾಯ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಿವ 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 ಶಿವಾಯ ನಮಃ. ಶಿವ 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 ಶಿವಾಯ ನಮಃ. ಶಿವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ನಮಃ ಶಿವಾಯ. ಹರ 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 ಹರಾಯ ನಮಃ.
ಹರ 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 ಹರಾಯ ನಮೋ.
ಹರ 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 ಹರಾಯ ನಮಃ.
ಹರ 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 ಹರಾಯ ನಮೋ.
ಹರಾಯ ನಮಃ.
ಹರಾಯ ನಮೋ.
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ಹರಾಯ ನಮಃ.
ಹರಾಯ ನಮೋ.
ವೀರದೇವ ನಮಃ,
ವೀರದೇವ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ರೇವಣಸಿದ್ಧ ನಮಃ,
ರೇವಣ ಸಿದ್ಧರಾಮಯ್ಯ.
ಶಿವಾಯ ನಮಃ.
ಶಿವಾಯ ನಮಃ.
ಹರಾಯ ನಮಃ.
ಹರಾಯ ನಮಃ.
ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ. ಕಾಗಿನೆಲೆ ಆದಿಕೇಶವನ ಧ್ಯಾನವನ್ನು ಮಾಡುವುದು ಮುಕ್ತಿಗಾಗಿ, ಆನಂದಕ್ಕಾಗಿ. ಭಗವಂತ ಮೈಲಾರಲಿಂಗೇಶ್ವರನನ್ನ, ಬೀರದೇವರನ್ನ, ರೇವಣಸಿದ್ದೇಶ್ವರರನ್ನ, ಕನಕದಾಸರನ್ನ, ಎಲ್ಲ ಸಂತ ಮಹಾಂತರನ್ನ ಸ್ಮರಿಸಿಕೊಂಡು ಪೂಜ್ಯ ಲಿಂಗಬೀರದೇವ ಮಹಾಸ್ವಾಮೀಜಿಗಳವರಲ್ಲಿ, ಮುಖಂಡರಾದ ಹಿರಿಯರಾದ ಹಾಲಪ್ಪನವರಲ್ಲಿ, ಡಾಕ್ಟ್ರು ಅವರಲ್ಲಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕುರುಬ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಎ ಪಿ ಎಂ ಸಿ ಉಪಾಧ್ಯಕ್ಷರು ಕೆಂಚಲಿಂಗಪ್ಪನವರು, ಇನ್ನಿತರ ಎಲ್ಲ ಬಂಧುಗಳಲ್ಲಿ ಶರಣಾರ್ಥಿಗಳು.
ಹಾಲು ಮತ ಅಂತಂದ್ರೆ ಇಡೀ ರಾಜ್ಯದ ಜನ ಗೌರವಿಸುವಂತಹ ಪದ. ಇದು ನಮ್ಮ ನಿಮ್ಮಿಂದ ಬಂದಿರೋದಲ್ಲ, ಇವತ್ತು ನಿನ್ನೆದಲ್ಲ, ಇದು ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂಥದ್ದು. ನನಗೆ ನಮ್ಮ ಸಮುದಾಯದ ಹಾಲುಮತ ಧರ್ಮದ ಕುರುಬರ ಪರಿಸ್ಥಿತಿಗಳನ್ನು ನೋಡಿ ಬಹಳ ನೋವಾಗುತ್ತೆ, ದುಃಖ ಆಗುತ್ತೆ. ಯಾಕೆ ಅಂತಂದ್ರೆ ನಿಮ್ಮಿಂದ ಹೊರಗೆ ಹೋದಂಥ ಲಿಂಗಾಯತರಿರ್ಲಿ, ಒಕ್ಕಲಿಗರಿರ್ಲಿ, ಸಾಧುಲಿಂಗಾಯತರಿರ್ಲಿ, ಎಲ್ಲ ಸಮುದಾಯಗಳವರು ಸಮಾಜದಲ್ಲಿ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಬಹಳ ಸುಭದ್ರವಾಗಿ ಬದುಕ್ತಾ ಇದ್ದಾರೆ. ನಮ್ಮ ಸಮುದಾಯ ಹಾಲುಮತ ಧರ್ಮ ಮೂಲ ಜನಾಂಗದವರು ನಾವು ಸರಿಯಾದಂತಹ ಸ್ಥಾನಮಾನಗಳು ಸಮಾಜದಲ್ಲಿಲ್ಲ. ಊರಲ್ಲಿ ದಿನೇ ದಿನೇ ಗೌರವವನ್ನ ನಾವು ಕಳ್ಕೊಳ್ತಾ ಇದ್ದೀವಿ. ನಮ್ಮ ಧಾರ್ಮಿಕ ಸಂಸ್ಕೃತಿಗಳನ್ನೆಲ್ಲ ನಾವು ಮರಿತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಇವತ್ತಿನ ಶಿಕ್ಷಣವನ್ನ ನಾವು ಕೊಡೋದಕ್ಕೆ ಹಿಂದೆ ಬಿದ್ದಿದ್ದೀವಿ. ಹಾಗಾಗಿ ನೀವಂತೂ ಮಠಗಳಿಗೆ ನೆನೆಸ್ಕೊಂಡು ಬರೋದಿಲ್ಲ, ಬಹಳ ದೂರ ಆಗುತ್ತೆ ಬದುಕು ಬಾಳ್ವೆ ಅಂತ ಮನೆಗೆ ಇರ್ತೀರಿ. ವರ್ಷಕ್ಕೊಂದ್ಸರಿನಾದ್ರೂ ನಿಮ್ಮನ್ನ ನೋಡ್ಬೇಕು, ನೀವು ನಮ್ಮನ್ನ ನೋಡ್ಬೇಕು. ನಮ್ಮ ಧರ್ಮ ಹಿಂಗೈತೆ, ನಮ್ಮ ಗುರುಗಳು ಹಿಂಗಿದ್ದಾರೆ ಅಂತ ನೆನಪು ಮಾಡೋಕ್ಕೋಸ್ಕರನ, ಜಾಗೃತಿ ಮಾಡೋದಕ್ಕೋಸ್ಕರನ ನಾನು ಶ್ರಾವಣ ಮಾಸದಲ್ಲಿ ಯಾತ್ರೆಯನ್ನ ಮಾಡ್ತಕ್ಕಂಥದ್ದು. ನೀವಾದ್ರೂ ಶ್ರಾವಣ ಮಾಸದಲ್ಲಿ ಕುಡಿಲಾರ್ದೆ, ಮಾಂಸಾಹಾರ ಮಾಡ್ಲಾರ್ದೇನೆ, ದುಶ್ಚಟಗಳು ಮಾಡ್ಲಾರ್ದೆ ಇದ್ರಿ ಅಂತಂದ್ರೆ ಅದು ನಮ್ಮ ಮನೆತನಕ್ಕೆ, ನಮ್ಮ ಆರೋಗ್ಯಕ್ಕೆ ಒಳ್ಳೇದು ಅಂತಂದ್ಬಿಟ್ಟು ನಾನಾದ್ರೂ ಭಾವಿಸ್ತೀನಿ. ಆದ್ರೆ ಇವತ್ತು ಅದು ಕಡಿಮೆ ಆಗ್ತಾ ಇತ್ತು. ಶ್ರಾವಣ ಮಾಸದ ಕಬ್ರಿಲ್ಲ, ಆಯ್ತವಾರದ ನೆನಪಿಲ್ಲ, ಬೀರಪ್ಪನ ಗುಡಿಗೆ ಬಂದಿದ್ದೀವಿ ಅಂದ್ರೂ ಸಹಿತನ ಹೋಗ್ತಾ ಬರ್ತಾ ಮತ್ತೆ ಕುಡದೆ ಭಕ್ತಿ ಮಾಡುವಂತಹ ಕೀಳು ಮಟ್ಟಕ್ಕೆ ನಾವು ಬಂದಿದ್ದೀವಿ. ನಾನು ಹಳ್ಳಿ ಹಳ್ಳಿಗಳಲ್ಲಿ ದೇವಸ್ಥಾನದ ಉದ್ಘಾಟನೆಗೆ ಪಲ್ಲಕ್ಕಿಗಳಿಗೆ ಹೋಗಿ ನೋಡ್ತೀನಿ. ನಿಮ್ಮಲ್ಲೂ ಎಷ್ಟೋ ಮಂದಿ ಪಲ್ಲಕ್ಕಿ ಒತ್ತಿರ್ತೀರಿ, ನಿಮ್ಮ ಅಣ್ಣ ತಮ್ಮಂದಿರು ಒತ್ತಿರ್ತಾರೆ. ಪಲ್ಲಕ್ಕಿ ಹೊರದು ದೇವರ ಸೇವೆ ಮಾಡೋದು ಅಂತಂದ್ರೆ ಮಡಿಯಿಂದ ಮಾಡ್ತಕ್ಕಂಥದ್ದು ಅನ್ನೋ ಭಾವನೆ ಐತೆ. ಸ್ನಾನ ಮಾಡೇ ದೇವ್ರ ಹತ್ರ ಹೋಗ್ಬೇಕು ಅನ್ನೋ ಭಾವನೆ ಐತೆ.